Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮ್ಮ ಈ ಸ್ಕೀಮ್ ಹಾಕೊಂಡು ವೆಹಿಕಲ್ಸ್ ಕೊಡ್ತಿದ್ವಿ. ವಿಶೇಷವಾಗಿ ನಾನು ಸರ್ಕಾರಕ್ಕೆ ಒಂದು ಕೃತಜ್ಞತೆ, ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಜನರ ವತಿಯಿಂದ, ಮುಳಬಾಗಿಲು ತಾಲೂಕು ಜನತೆ ವತಿಯಿಂದ ಸರ್ಕಾರಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಳ್ಳೆ ಕೆಲಸ ಮಾಡಿದವ್ರನ್ನ ಒಳ್ಳೆತನ ಹೇಳೋದು ನಮ್ಮ ಧರ್ಮ ಆಗ್ತದೆ. ಸೊ ಅದರಿಂದ ಸ್ನೇಹಿತರೆ, ಇವತ್ತು SC ST ಮಕ್ಕಳಿಗೆ ಏನು ಪ್ರೋತ್ಸಾಹಧನ, ಏನು ಮುಂದೆ ಹೋಗ್ಲಿ ಮುಂದೆ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವ್ರ ಎಜುಕೇಶನ್ ಫಂಡ್ನ ಇವತ್ತು ವಿತರಣೆ ಮಾಡ್ತಿದ್ವಿ. ಅದು ಒಂದು ಸಂತೋಷಕರ ಸುದ್ದಿ. ಸುಮಾರು ದಿವಸದಿಂದ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಬಹುಶಃ 10ನೇ ತಾರೀಕು ಮತ್ತು 11ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಇನ್ನು 3 ತಿಂಗಳು ಕೊಡೋಕ್ಕಾಗಲ್ಲ ಕಾರಣಕ್ಕೋಸ್ಕರವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಕೊಡ್ತಾ ಇದ್ವಿ. ಇದನ್ನ ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ. ನನಗೊಂದು ಚಿಂತೆ ಇತ್ತು, ಗಾಡಿ ಕೊಡ್ತೀರಾ ಪೆಟ್ರೋಲ್ ಯಾರು ಹಾಕ್ತಾರೆ ಅಂತ ಕೇಳ್ತಾ ಇದ್ದೆ. ಮತ್ತೆ ನಾನು ಬುಕ್ ತೆಗೆದು ನೋಡಿದೆ, ಇದು ಪೆಟ್ರೋಲ್ ಗಾಡಿ ಅಲ್ಲ, ಕರೆಂಟ್ ಗಾಡಿ ಅಂತ. ಯಾರಿಗೆ ಕರೆಂಟ್ ಫ್ರೀ, ಗಾಡಿ ಫ್ರೀ, ಹೋಲಿ ಫ್ರೀ ಅದಲ್ವಾ? ಅಚ್ಚುಕಟ್ಟಾಗಿ ಇದನ್ನು ನಿಮಗೋಸ್ಕರ ಯೂಸ್ ಮಾಡ್ಕೊಳ್ಳಿ, ಬೇರೆ ಮಕ್ಕಳಿಗೋಸ್ಕರ ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಒಂದು ಕನಸಿಟ್ಕೊಂಡು ಮುಳಬಾಗಿಲು ತಾಲೂಕು MLA ಆಗಿದ್ದೀನಿ. ಬಹುಶಃ ಇವತ್ತೇನು 24-25 ಆಯವ್ಯಯ ಏನು ಇವತ್ತೇನು ಇಡೀ ಬಜೆಟ್ ಇದೆ, ಬಹುಶಃ ಇತಿಹಾಸದಲ್ಲಿ ಯಾವ MLA ಕೂಡ ಈ ತರ ಬಜೆಟ್ ಮಂಡನೆ ಮಾಡಕ್ ಆಗಲ್ಲ. ನಾನು ಅದೇ ನನ್ನ ಕಳೆದ ಬುಕ್ ಚೆಕ್ ಮಾಡಿದೆ. ಈಗಾಗಲೇ ನನ್ನ ಅನುದಾನದಲ್ಲಿ 17 ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಿದ್ದೀನಿ. UD urban development ಅಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದಿದ್ದೀನಿ. ಮುಳಬಾಗಿಲು ತಾಲೂಕಲ್ಲಿ 8 ಕೆರೆ, ಟೌನ್ ಅಲ್ಲಿ ಇರ್ತಕ್ಕಂಥ 8 ಕಾರಂಜಿಗಳು, 8 ಏನು ಪಾರ್ಕ್ಗಳು, 8 ಪಾರ್ಕ್ಗಳು, ಲೈಟಿಂಗ್ ವ್ಯವಸ್ಥೆ, UGD ವ್ಯವಸ್ಥೆಗೆ ಆಲ್ರೆಡಿ 17 ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಬಂದಿದೆ. ಅದು ಟೆಂಡರ್ ಕರೆದಾಗಿದೆ, ಆಲ್ರೆಡಿ ಟೆಂಡರ್ ಕೂಗಾಗಿದೆ. ಇವತ್ತು ಅಥವಾ ನಾಳೆ 10ನೇ ತಾರೀಕು ಮಾರ್ನಿಂಗ್, 11ನೇ ತಾರೀಕು ಮಾರ್ನಿಂಗ್ ಅದು ಕೂಡ ಪೂಜೆ ಮಾಡ್ತಾ ಇದ್ದೀನಿ, ಅದು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಸೊ ಒಳ್ಳೆ ಒಂದು ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ. ಹಾಗೂ ವರ್ಣ ಬೆಳಕಿನ ಒಂದು ಕಾರ್ಯಕ್ರಮಕ್ಕೆ ನೇತಾಜಿ ಕ್ರೀಡಾಂಗಣಕ್ಕೆ ಆಲ್ರೆಡಿ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಬಂದಿದೆ, ನಾಳೆ ಪೂಜೆ ಮಾಡ್ತಾ ಇದ್ದೀನಿ. ಅದಾಗಿದ ತಕ್ಷಣ ಗಡಿಭವನ, AC ಗಡಿಭವನಕ್ಕೆ ಒಂದು ಆಲ್ರೆಡಿ ಅಮೌಂಟ್ ಬಂದಾಗಿದೆ, ನಿರ್ಮಿತಿ ಕೇಂದ್ರ ಕೊಟ್ಟಾಗಿದೆ, ಅದಕ್ಕೂ ನಾಳೆ ಪೂಜೆ ಮಾಡ್ತಾ ಇದ್ದೀನಿ. 10ನೇ ತಾರೀಕು ಒಳಗಡೆ ಸುಮಾರು 80 ಪೂಜೆ ಮಾಡ್ತಾ ಇದ್ದೀನಿ. ಕೋಡಪಡೆ ಬರೋದ್ರಿಂದ ನಾನು ಏನು ಕನಸಿಟ್ಕೊಂಡು ಬಂದಿದ್ದೀನಿ ಅದು ನಾನು ಹೇಳಲ್ಲ, ಮಾಡಿ ತೋರಿಸ್ತೀನಿ. ನನಗೆ ಯಾವುದೇ ಕಾರಣಕ್ಕೂ ಅವರ ಆ ಪಕ್ಷದವರು ಈ ಪಕ್ಷದವರು ಅನ್ನೋ ಇಲ್ಲ. ಈ ಮುಳಬಾಗಿಲು ಬಂದ ತಕ್ಷಣ ಯಾರಪ್ಪ ಮುಳಬಾಗಿಲು ಶಾಸಕರು, ಯಾರಪ್ಪ ಕೌನ್ಸಿಲರ್ ಅಂತ ಕೇಳಬೇಕು. ಬಹುಶಃ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನಾನು ಪೌರಾಯುಕ್ತರು ಇವರಿಗೆ ಒಂದು ಪ್ರಶ್ನೆ ಕೇಳಿದ್ದೆ ಮೊನ್ನೆ, ಅವರೇ ಬಂದ್ ಕರ್ಸ್ ಕೇಳಿದ್ರು. ನಾನು ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಿದ್ದೆ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಿದ್ರಿ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡ್ಲಿಕ್ಕೆ ಯಾಕೆ ಇನ್ನೂ ಕೋರ್ಟ್ಗೆ ಹೋಗಿಲ್ಲ ಅಂತ ಒಂದು ಪ್ರಶ್ನೆ ಕೇಳಿದೆ. ಬಹುಶಃ ಸರ್ಕಾರದ ವತಿಯಿಂದ ಕೋರ್ಟ್ ಒಂದು ಲಾಯರ್ ಇಟ್ಟು ಏನೋ ವಾದ ಮಾಡ್ಬೇಕಾಗಿತ್ತು. ಅದು ಯಾಕೆ ಈ ತರ ಹಿಂದೆ ಮುಂದೆ ನೋಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ಜನ ಇರ್ತಕ್ಕಂಥವ್ರಿಗೆ ಅಧ್ಯಕ್ಷ ಯಾವಾಗ ಆಗ್ತೀವಿ, ಉಪಾಧ್ಯಕ್ಷ ಆಗ್ತಿರ್ತೀವಿ, ಬಹುಶಃ ಇನ್ನೂ 6 ತಿಂಗಳು ಆಗೋ ಚಾನ್ಸಸ್ ಇಲ್ಲ, 6 ತಿಂಗಳು ಆಗೋ ಚಾನ್ಸಸ್ ಇಲ್ಲ. ಸುಮ್ ಸುಮ್ಮನೆ ಖರ್ಚು ಮಾಡ್ಕೊಳಕ್ ಹೋಗ್ಬೇಡಿ ಅದಲ್ವಾ? ನಾನು ಮೊದಲೇ ಹೇಳ್ಬಿಡ್ತೀನಿ, ಇಲ್ಲ ಫ್ಯಾಕ್ಟ್ ಹೇಳ್ತೀನಿ, ಇನ್ನೂ ಕೋರ್ಟ್ ಅಪೀಲೇ ಹೋಗಿಲ್ಲ ನಾವು. Not appeal to court, court ಸರ್ಕಾರದಿಂದ ಕೋರ್ಟ್ ಅಪೀಲ್ ಹೋಗಿಲ್ಲ. ಸೊ ಅದರಿಂದ ಎಲ್ಲಿಂದ ಜಾರಿಗೆ ಆಗುತ್ತೋ ಅದು ಕೇಳಿದೆ ನಾನು.
2 ವರ್ಷ ಇಲ್ಲಿಂದ ಕೊಡ್ತೀರೋ ಇಲ್ಲ ಅಲ್ಲಿ ಕೊಡ್ತೀರೋ, ಎಲ್ಲಿಂದ ಬರುತ್ತೋ ಅಲ್ಲಿಂದ ಟೈಮ್ ಸಿಗುತ್ತೆ ನಿಮಗೆ. ಅಂದ್ರೆ ದುಡ್ಡು ಕೊಟ್ಟು ಯಾರು ಯೋಚನೆ ಮಾಡಕ್ ಹೋಗ್ಬೇಡಿ, ಯಾರೋ ಲೇಔಟ್ ಮಾಡ್ಕೊಂಡು ಸುಮ್ಮನೆ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ, ಆಯ್ತಲ್ವಾ? ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ಕನ್ಸಿಟ್ಕೊಳ್ಳೋಕೆ ಹೋಗ್ಬೇಡಿ. ಆ ತರ ಬಂದಾಗ ಖಂಡಿತವಾಗ್ಲೂ ಎಲ್ಲ ಒಗ್ಗಟ್ಟ ಸೇರಿ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡು ಅಧ್ಯಕ್ಷರು ಮಾಡೋಣ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಕನಸು ಇಟ್ಕೊಂಡು ಬಂದಿದ್ದೀವಿ. ಈಗಾಗಲೇ 25 ಎಕರೆ ಅರಮನಹಳ್ಳಿ ಹತ್ರ 26 ಕೋಟಿ CSR fund apply ಮಾಡಿದ್ದೀನಿ. ಹೈಟೆಕ್ ಕ್ರಿಕೆಟ್ ಸ್ಟೇಡಿಯಂ ಮಾಡ್ಲಿಕ್ಕೆ ಆಲ್ರೆಡಿ ಒಂದು ಅಪ್ಲೈ ಮಾಡಿದೀವಿ, ಅದು ಆಗ್ ಬರ್ತದೆ. ಒಂದು ನಗರದಲ್ಲಿ CMH hospital, ಮಕ್ಕಳು ಮತ್ತು ಹೆರಿಗೆ ಮಕ್ಕಳ ಹಾಸ್ಪಿಟಲ್ ಕಟ್ಟಲಿಕ್ಕೆ 24 ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಆಗಿದೆ. ನಂಗ್ಲಿದಲ್ಲಿ ಆಲ್ರೆಡಿ ಹೆರಿಗೆ ಹಾಸ್ಪಿಟಲ್ ಬಿಡುಗಡೆ ಆಗಿದೆ. ಶಂಕುಸ್ಥಾಪನೆಗೆ ಇದೆಲ್ಲ ಸ್ಟಾರ್ಟ್ ಆಗಿದೆ. ಏನು ಕನಸಿಟ್ಕೊಂಡ್ ಬಂದಿದ್ವು ಒಂದು ವರ್ಷದಲ್ಲಿ ಅದನ್ನ ತೀರ್ಮಾನಕ್ಕೆ ತೀರ್ಸ್ಕೊಂಡಿದೀವಿ. ಅಂದ್ರೆ ಒಳ್ಳೆ ಮನ್ಸಿದ್ರೆ ಪಕ್ಷ ಏನ್ ಬೇಕಾಗಿಲ್ಲ, ಕೇಳುವಂತ ಮನ್ಸಿದ್ರೆ ಕೊಡುವಂತ ಮನ್ಸು ಕೈಗಳು ಇರ್ತವೆ. ಯಾರಿಗೆ ಯಥೇಚ್ಛವಾಗಿ ಪ್ರಶ್ನೆ ಮಾಡೋ ಅಧಿಕಾರ ಇರ್ತದೆ ಎಲ್ಲಿ ಅಧಿವೇಶನದಲ್ಲಿ, ಅವ್ರಿಗೆ ಯಥೇಚ್ಛವಾಗಿ ಅನುದಾನ ಸಿಗುತ್ತೆ. ಯಾರೋ ಹೋದಾಗೊಮ್ಮ ಬಂದಾಗೊಮ್ಮ ಅಂತ ಹೇಳಿದ್ರೆ ಅವ್ರಿಗೇನು ಸಿಗಲ್ಲ, ಅದಲ್ವಾ? ನಾವ್ ಇಷ್ಟೆಲ್ಲ ತರ್ತಾ ಇದೀವಿ, ಯಾಕಂದ್ರೆ ನಾವು ಮೊದಲಿಂದನೂ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿದೀವಿ. ಅದಕ್ಕೇನು ಸರ್ಕಾರನೇ ಬೇಕು, MLA ಬೇಕು ಅಂತಲ್ಲ, ಕೇಳುವಂತ ಪ್ರಶ್ನೆ ದಮ್ಮಿರ್ಬೇಕಷ್ಟೇ. ಕೇಳುವಂತ ದಮ್ಮಿದ್ರೆ ಖಂಡಿತವಾಗ್ಲೂ ಸ್ಯಾಂಕ್ಷನ್ ಮಾಡ್ಕೊಂಡ್ ಬರ್ಬೋದು. ಬಹುಶಃ ನಾನು 4-3 ಸೆಷನ್ ಅಲ್ಲಿ ನಾನು 7 ಡಿಪಾರ್ಟ್ಮೆಂಟ್ ಬಗ್ಗೆ ಎತ್ತಿದ್ದೀನಿ, 7 ಡಿಪಾರ್ಟ್ಮೆಂಟ್ ದುಡ್ಡು ಕೊಟ್ಟಿದ್ದಾರೆ. ಇನ್ನೂ 47 ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತೀನಿ, ಆಯ್ತಲ್ಲ? ನಮ್ಗೆ ಬರ್ಬೇಕಾದ ದುಡ್ಡು ನಮ್ಗೆ ಬಂದ್ಬಿಡ್ಲಿ ಅಂತ. ಸೊ ಅದರಿಂದ ನಾನು ಆ ಪಕ್ಷ ಈ ಪಕ್ಷ ಅಂತ ಅನ್ಕೊಂಡು ಖಂಡಿತವಾಗ್ಲೂ ಬಂದಿಲ್ಲ. ನೀವು ಉತ್ತಮವಾದ ಅಧಿಕಾರವನ್ನು ನನ್ನ ಕೈ ಕೊಟ್ಟಿದ್ದೀರಿ, 96,000 ಜನ ಓಟ್ ಹಾಕಿದ್ರಿ. ಈ 96,000 ಮನಸ್ಸಿಗೆ ಯಾವತ್ತು ಗಾಯ ಬರ್ತಕ್ಕಂಥ ಕೆಲಸ ನಾನು ಯಾವತ್ತು ಮಾಡೋದಿಲ್ಲ. ಇದು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವತ್ತು ಶ್ರೀಧರ್ ಒಂದು ಮಾತು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿ, ಎಲ್ಲ ಸೇರಿ ನನಗೆ ಅಧಿಕಾರ ಕೊಟ್ಟಿದೆ, ನನಗೂ ಸಂಬಳ ಬರ್ತದೆ, ನಾನು ನಿಮ್ ಜೊತೆ ಡ್ಯೂಟಿ ಮಾಡ್ತೀನಿ, ಯಾವತ್ತೇ ಅಧಿಕಾರ ದರ್ಪ ನಾನು ಮಾಡುದಿಲ್ಲ. ಶ್ರೀಧರ್ ಯಾವಾಗ ಹೇಳ್ತೀನಿ, we are all options, ನಾವೆಲ್ಲ ಒಂದು ಸಂಘ, ನಾವ್ ಏನ್ ನಿರೀಕ್ಷೆ ಇಟ್ಟು ನಮ್ಗೆ ಕೊಟ್ಟಿದ್ದಾರೆ ಅದ್ರ ಕೆಲಸ ಮುಗಿಸೋಣ ಅಂತ ಹೇಳ್ತಾ ಎಲ್ಲ ನಗರಸಭಾ ಸದಸ್ಯರು ನಾವೆಲ್ಲ ಸಮ್ಮಿಲನ, ನಾವೆಲ್ಲ ಒಗ್ಗಟ್ಟಾಗಿರೋಣ. ನಮ್ಮ ಧ್ಯೇಯ, ನೀವೇನು ನಿಮ್ಮ ವಾರ್ಡ್ನಲ್ಲಿ ಕೆಲಸ ಮಾಡ್ತೀರೋ ನೆಕ್ಸ್ಟ್ ನಿಮ್ ಕರೆದು ಕರೆದು ಓಟ್ ಹಾಕ್ಬೇಕಾದ್ರೆ ನೀವು ಎಲ್ಲಿ ಫೋಕಸ್, ಇನ್ನು 2 ವರ್ಷ ಫೋಕಸ್ ಅಲ್ಲಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾಡಿ, ಅಭಿವೃದ್ಧಿ ಬಗ್ಗೆ ಮಾಡಿ, ರಾಜಕಾರಣ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆ ಕನಸು ಇಟ್ಕೊಂಡು ಮುಳಬಾಗಿಲು ತಾಲೂಕು ಅಧಿಕಾರವನ್ನು ಕೊಟ್ಟಿದ್ದಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.